ಯಾಕೋ ಏನು ಅತಿಯಾದ ನೋವು ಅತಿಯಾದ ಸಂಕಟ ಅತಿಯಾದ ಉರಿಯುತ್ತಾ ಇದೆ ಯಾಕೆ ಉರಿ ಸಹಿಸಿ ಬಳಿ ಇಲ್ಲ ಯಾಕೆ ಮಳೆ ಯಾಕೆ ಯಾರ ಕೇಳಿ ಯಾರು ಕಾಣ್ತಾ ಇಲ್ಲ ಇಲ್ಲಿ

ನನ್ನ ಕಿವಿಯ ಸಮೀಪ ಬಂದು ಹತ್ಯಿನ ಅನುಭವ ಯಾರದು ಕಿವಿಯ ಸಮೀಪ ಉಸುರುತ್ತಿ ದೇವ ಉರಿ ಸುಟ್ಟುವುದು ಮಾತ್ರ ನಮ್ಮೇಲೆ ಬಾಯ್ಬಿಟ್ಟು ಏನೋ ಮಾತಾಡಿದ ಹಾಗೆ ಏನೋ ಮಾತಾಡಿದ ಹಾಗೆ ನಾನು ಯಾಕೆ ಿ ಬರ್ತಾ ಇದ್ದಾನೆ ಬಾಳಾಡುವ ಮುಂದೊಂದು ಮಾಹುಗಳು ನನ್ನ ಕಿವಿಯನ್ನು ತಟ್ಟುತ್ತಾ ಇದೆ ಮನಸ್ಸನ್ನು ಮುಟ್ಟುತ್ತಾ ಇದೆ ನನ್ನದನ್ನು ನನಗೆ ಕೊಡು ನೀನು ಕಳೆದುಕೊಂಡೆಲ್ಲವನ್ನ ನಾನು ಮರಳಿದ್ದೇನೆ நான் ஏன் கொடுப்பதற்கு ஏன் உடனே கொடுவதற்கு இல்ல நான் கொடுவதே നാഹകമണ്ടല യാരോ ആ ഇല്ല കണ്ണീർ ക

నీ అన్న మగ నీ అన్న మగ కూడా నీ

bu

ನೀನು ಕರ್ಕೊಂಡ್ವಾ ಯಾರು ಏನೇನಾಯ್ತು ನೀವು ನನ್ನ ಗಂಡನ್ನು ನೋಡಿದ್ಯಾಂಡ್ ಹೊಡಿದ್ದೆ ನೀನು ಎಲ್ಲಿದ್ದು ನನ್ನ ಗಂಡ ನೋಡಿದ್ರೀನೇ ನನ್ನ ಗಂಡನ್ನು ನೋಡ್ತೀಯ ಒಳ್ಳೇನ್ ಮಾಡಿದ್ ನೀನು ಮತ್ತೆ ಏ ಕಳ್ಳ ಅಲ್ಲಿದ್ದೀಯ ಏ ಒಲ್ಲೇನ್ ಮಾಡ್ತೀಯಾ ಬಾ ಮನೆ ಹೋಗುದಿಲ್ಲ ಏ ನನ್ನ ಮಗಳಿಗೆ ಹುಳೇ മക്കളു ജോ നമ്മളുക് ನಾಗಮಂಡಲ ಇದೆ ಯಾರಾದ್ರೂ ಮಧ್ಯದಲ್ಲಿ ಎಟ್ಟು ಹೋದ್ರೆ ಹಾವು ಮನೆ ಬಾಗಿಲು ಬರ್ತದೆ ನಾಗಮಂಡಲ ನೋಡಿದ್ರೆ ಹೋದ್ರೆ ಮನೆ ಬಾಗಿಲು ಹಾವು ಬರ್ತದೆ ಮತ್ತೆ ಹಾ ದಾರಿಯಲ್ಲಿ ಸಿಕ್ಕಿದ್ರು ನಾನು ಹಣೆಯಲ್ಲ ಮತ್ತೆ ಕೇಳಿದ್ದೆ ನಾಲ್ಕೊಂಡ ನೋಡ್ತೀವಿ ಹೋಗ್ಬೇಕು ಇವ್ಗ ಅರ್ಧಕ್ಕೆ ಮುಗಿಸಿದ್ರು ನೀವು ಹೋಗಿ ಬದಿಲ್ಲ ಹಾ ನಾವು ಬರಲಿ ಮನೆ ಮಾಡಲಿಕ್ಕೆ ಎದ್ದು ಬರಬೇಕು ನೋಡಿ ನಾಲ್ಕೊಂಡ